ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 74, ಕಾಲವೇ ಗುರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆಗಿನ್ನೂ ಗುರುನಾಥರು ಲೋಕಕ್ಕೆ ಪ್ರಕಟವಾಗಿರಲಿಲ್ಲ. ಆದರೂ ಅವರಿಂದ ಆಕರ್ಷಿತರಾದ ಒಬ್ಬರು ಸದಾ ಗುರುನಾಥರ ಸಂಘದಲ್ಲಿ ಇರಬಯಸುತ್ತಿದ್ದರು. ಆ ವ್ಯಕ್ತಿ ಸರ್ಕಾರಿ ನೌಕರರೂ ಆಗಿದ್ದರು. ಒಮ್ಮೆ ಬೆಂಗಳೂರಿನ ಗುರುನಾಥರ ಸಹೋದರಿಯ ಮನೆ ಸಮೀಪ ನಡೆಯುತ್ತಿದ್ದ ಹೋಮಕ್ಕೆ ಹೋಗಲು ತೀರ್ಮಾನಿಸಿದ ಗುರುನಾಥರು ಆ ವ್ಯಕ್ತಿಯೊಡನೆ ರಾಜಾಜಿನಗರಕ್ಕೆ ಹೋದರು. ಅವರನ್ನು ಕೆಲಕಾಲ ಅಲ್ಲೇ ಇರಲು ತಿಳಿಸಿದ ಗುರುನಾಥರು ಮನೆಯೊಳಕ್ಕೆ ಹೋದರು. ಕೂಡಲೇ ನೌಕರಿಗೆ ರಜಾ ಹಾಕಲು ಇಷ್ಟವಿರದ ಆ ವ್ಯಕ್ತಿ ತಮ್ಮ ದ್ವಿಚಕ್ರ ವಾಹನವನ್ನೇರಿ ಕಚೇರಿಗೆ ಬಂದರು. ಕೆಲ ಸಮಯದ ನಂತರ ಹೊರಬಂದ ಗುರುನಾಥರಿಗೆ ಆ ವ್ಯಕ್ತಿ ಅಲ್ಲಿ ಕಾಣಲಿಲ್ಲ. ಕೂಡಲೇ ಅವರ ಕಚೇರಿಗೆ ಹೋಗಿ ಅವರನ್ನು ಅಲ್ಲಿ ಮತ್ತೆ ಕರೆತಂದು, ನೀನು ಎಲ್ಲೇ ಹೋದರೂ ನಾನಿನ್ನ ಬಿಡಲ್ಲ ಕಣೋ ಎಂದು ನಕ್ಕರು. ಇದು ಗುರುನಾಥರ ಎರಡರಿಯದ ಸ್ನೇಹಭಾವವನ್ನು ಬಿಂಬಿಸುತ್ತದೆ. ಮತ್ತೊಮ್ಮೆ ಅದೇ ವ್ಯಕ್ತಿ ಗುರುನಿವಾಸಕ್ಕೆ ಬಂದಿದ್ದರು. ಸಾಮಾನ್ಯವಾಗಿ ಸಮೀಪದ ಈಶ್ವರ ದೇಗುಲಕ್ಕೆ ಹೋಗುತ್ತಿದ್ದ ಗುರುನಾಥರು ಅಂದು ಆ ವ್ಯಕ್ತಿಯೊಂದಿಗೆ ದೇಗುಲ ಸಮೀಪಿಸಿ ತಾವು ಮೊದಲು ಒಳನಡೆದರು. ಹೊರಗಿನ ಕಂಬ ದಾಟುತ್ತಿದ್ದ ಆ ವ್ಯಕ್ತಿಯನ್ನು ದಿಢೀರನೆ ತಮ್ಮತ್ತ ಎಳೆದ ಗುರುನಾಥರು, ಅಲ್ಲಿ ನೋಡು ಮಾಯೆ, ಆಚೆ ಸರಿ ಎಂದರು. ಆ ವ್ಯಕ್ತಿ ಗಾಬರಿಯಾಗಿ ನೋಡಿದರೆ ಅಲ್ಲೊಂದು ಹಸಿರು ಹಾವಿದ್ದು ಅವರು ಇನ್ನೇನು ಅದನ್ನು ತುಳಿಯುವುದರಲ್ಲಿದ್ದರು. ಅದರ ಮರ್ಮವೇನೆಂದು ಅವರಿಗೆ ಆಗ ತಿಳಿಯಲಿಲ್ಲ. ಮತ್ತೊಂದು ಸಂದರ್ಭ, ಆ ವ್ಯಕ್ತಿ ತನ್ನ ಸೋದರನೊಡನೆ ಬೆಂಗಳೂರಿನಿಂದ ಸಖರಾಯಪಟ್ಟಣದ ಕಡೆಗೆ ಹೊರಟಿದ್ದರು. ಹೊರಡುವ ಮೊದಲು ಆ ವ್ಯಕ್ತಿ ತಾನು ಗುರುನಾಥರನ್ನು ನೋಡಲೇಬೇಕು ಅಂದುಕೊಂಡರು. ಅವರ ಸೋದರ ತನಗೆ ಗುರುನಿವಾಸಕ್ಕೆ ಭೇಟಿ ನೀಡಿ ಬಂದರೂ ಸಾಕು ಎಂದುಕೊಂಡರು. ಗುರುನಿವಾಸಕ್ಕೆ ಬಂದರೆ ಗುರುನಾಥರು ಇರಲಿಲ್ಲ. ಊಟ ಮಾಡಿದ ಆ ವ್ಯಕ್ತಿ ತಾನೊಬ್ಬನೇ ಮುಖ್ಯ ರಸ್ತೆಯವರೆಗೆ ನಡೆದು ಬಂದರು. ಆಗ ಇದ್ದಕ್ಕಿದ್ದಂತೆಯೇ ಅವರ ಸಮೀಪ ನಿಂತ ಕಾರಿನಿಂದ ಯಾರೋ ಹಾಕ್ಕೊಳ್ರೋ ಒಳಕ್ಕೆ ಅವನ್ನ ಎಂದದ್ದು ಕೇಳಿಸಿತು. ಒಳಗೆ ನೋಡಿದರೆ ಸ್ವತಃ ಗುರುನಾಥರು. ಆಶ್ಚರ್ಯದಿಂದ ಕಾರನ್ನೇರಿದ ಅವರಿಗೆ ಗುರುನಾಥರು, ನೋಡಯ್ಯ, ನೀನು ನನ್ನನ್ನೇ ನೋಡಬೇಕು ಅಂದ್ಕೊಂಡು ಬಂದೆ, ಅದೇ ನಿನ್ನ ತಮ್ಮ ನಮ್ಮ ಮನೆ ಮುಟ್ಟಿದರೂ ಸಾಕು ಅಂದ್ಕೊಂಡು ಬಂದ ಅಲ್ವೇ? ಇದು ನಿನ್ನ ಲಭ್ಯತೆ, ಅದು ಅವನ ಲಭ್ಯತೆ, ಬಾ ಹೋಗೋಣ ಎಂದು ನಗುತ್ತಾ ನುಡಿದರು. ಅದೇ ವ್ಯಕ್ತಿ ಮತ್ತೊಂದು ದಿನ ಬೆಂಗಳೂರಿನಿಂದ ಹೊರಟು ಬರುವಾಗ ದಾರಿಯಲ್ಲಿ ಈ ದಿನ ಗುರುನಾಥರ ತೋಟಕ್ಕೆ ಹೋಗಿ ಎಳನೀರು ಕುಡಿಯಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಗುರುನಿವಾಸಕ್ಕೆ ಬಂದ ಅವರನ್ನು ಗುರುನಾಥರು ನೇರವಾಗಿ ತೋಟಕ್ಕೆ ಕರೆದುಕೊಂಡು ಹೋದರು. ಹೋದವರೇ ಎಳನೀರು ಕೀಳಬೇಕಾಗಿತ್ತು. ಯಾರೂ ಇಲ್ಲವಲ್ಲ, ಯಾರಪ್ಪ, ಯಾರಾದ್ರೂ ಇದ್ದೀರಾ ಎಂದು ಕೂಗಲು, ನಾನಿದ್ದೀನಿ ಬುದ್ಧಿ ಎಂದು ಒಬ್ಬ ಅಪರಿಚಿತ ವ್ಯಕ್ತಿ ಬಂದನು.
ಆತ ಗುರುನಾಥರ ವಿನಂತಿಯಂತೆ ಮರವನ್ನೇರಿ ಎಳೆನೀರು ಕೊಯ್ದನು. ಕೆಳಗಿಳಿದ ಅವನಿಗೆ ಗುರುನಾಥರೇ ಸ್ವತಃ ಎಳೆನೀರು ನೀಡಿದರು. ಆತ ಹಿಂಜರಿಯುತ್ತಾ ಕುಡಿಯಲಾರಂಭಿಸಲು ಆತನ ಪಾದ ಮುಟ್ಟಿ ನಮಸ್ಕರಿಸಿದ ಗುರುನಾಥರು, ನೀನೇ ಭಗವಂತ ಎಂದು ಹೇಳಿ ಆ ವ್ಯಕ್ತಿಯೊಂದಿಗೆ ಮನೆ ದಾರಿ ಹಿಡಿದರು. ದಾರಿಯಲ್ಲಿ ಬೆಂಗಳೂರಿನ ಆ ವ್ಯಕ್ತಿಗೆ, ಅಯ್ಯ, ಏನು ತಿಳ್ಕೊಂಡೆ ಇವತ್ತು ಎಂದರು. ಅವರು ಏನೂ ತಿಳಿಯದೆ ತಲೆ ಅಲ್ಲಾಡಿಸಿದರು. ಆಗ ಗುರುನಾಥರು, ತೋಟ ನಿನ್ನದು, ಮರವೂ ನಿನ್ನದು, ಆದರೆ ಕೊಯ್ದು ಕೊಟ್ಟವನೇ ಬೇರೆ ಯಾರೋ ಅಲ್ವೇ? ಹಾಗಾದರೆ ನಿಜವಾದ ಭಗವಂತ ಕೊಯ್ದು ನೀಡಿ ನಿನ್ನ ಬಯಕೆ ತೀರಿಸಿದ ಆ ವ್ಯಕ್ತಿಯೇ ಅಲ್ಲವೇನಯ್ಯ ಎಂದರು. ಈ ಘಟನೆಗಳು ಗುರುನಾಥರು ಯಾವಾಗಲೂ ಹೇಳುತ್ತಿದ್ದ ಆ ಕಾಲವೇ ಭಗವಂತ, ಅದುವೇ ಗುರು, ನಾವೆಲ್ಲರೂ ಕಾಲನ ಅಧೀನ, ಅದಕ್ಕೆ ಎಲ್ಲವನ್ನೂ ಕಾಲಕ್ಕೆ ಬಿಟ್ಟು ನೀನು ನಿನ್ನ ಕರ್ತವ್ಯದಲ್ಲಿ ನಿರತನಾಗು ಎಂಬ ಮಾತನ್ನು ನೆನಪಿಗೆ ತರುತ್ತದೆ. ಗುರುವಿಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ. ಅವನು ಕಾಲಾತೀತ, ದೇಶಾತೀತ, ಸಮಯಾತೀತ. ಸೃಷ್ಟಿಯ ಪರಮರಹಸ್ಯವೆಲ್ಲವೂ ಒಬ್ಬ ಸಮರ್ಥ ಗುರುವಿನ ಅಧೀನ. ಒಮ್ಮೆ ಬೆಂಗಳೂರಿನ ಕಾಲೇಜೊಂದರ ಶಿಕ್ಷಕರು ಅಪಘಾತದಿಂದಾಗಿ ಕಾಲು ಮುರಿದುಕೊಂಡು ಆಸ್ಪತ್ರೆಗೆ ದಾಖಲಾದರು. ಅನಂತರ ವೈದ್ಯರ ಸಲಹೆಯಂತೆ ಮನೆಯಲ್ಲಿ ಊರುಗೋಲಿನ ಸಹಾಯದಿಂದಲೇ ನಡೆಯುತ್ತಿದ್ದರು. ಕೆಲವು ದಿನಗಳ ಬಳಿಕ ವಿಷಯ ತಿಳಿದ ಗುರುನಾಥರು ನೇರವಾಗಿ ಆ ವ್ಯಕ್ತಿಯ ಮನೆಗೆ ಹೋಗಿ, ಅಯ್ಯ, ಆ ಊರುಗೋಲನ್ನು ಬಿಸಾಕಿ ಬಾ ನನ್ನ ಬಳಿಗೆ ಅಂದರು. ಅದುವರೆಗೂ ಊರುಗೋಲಿನ ಆಸರೆಯಲ್ಲಿಯೇ ಇದ್ದ ಆ ವ್ಯಕ್ತಿ ಗುರುನಾಥರ ಮಾತಿನಂತೆ ನಡೆದು ಊರುಗೋಲನ್ನು ಬಿಸುಟು ಆರಾಮವಾಗಿ ನಡೆದು ಬಂದರು. ಹಾಗೆಯೇ ಮತ್ತೊಮ್ಮೆ ಮಲೆನಾಡು ಮೂಲದ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದ ವ್ಯಕ್ತಿಯೊಬ್ಬರು ಜೀವನದಲ್ಲಿ ಎಂದೂ ಯಾವ ಸನ್ಯಾಸಿಗಳನ್ನೂ ನಂಬಿದವರಲ್ಲ. ಆತ ಕಾಲೇಜಿನಲ್ಲಿ ಕಂಪನಿಗಳು ಬಂದು ಕೆಲಸಕ್ಕೆ ನಡೆಸುವ ಸಂದರ್ಶನಗಳಲ್ಲಿ ಆಯ್ಕೆಯಾಗಿರಲಿಲ್ಲ. ಈ ಕಾರಣಕ್ಕಾಗಿ ಆತಂಕಗೊಂಡು ಗುರುಗಳಲ್ಲಿಗೆ ಬಂದ ಆ ವ್ಯಕ್ತಿಗೆ ಕೆಂಪು, ಹಳದಿ, ಹಸಿರು ಮೂರು ಬಣ್ಣದ ಅಂಗಿ ಹಾಕಿಕೊಂಡು ಹೋಗಲು ಹೇಳಿದರು. ಸಂದರ್ಶನ ಸಮಯದಲ್ಲಿ ಆ ವ್ಯಕ್ತಿ ತಾನು ನೀಡಿದ ಉತ್ತರಗಳಿಂದ ಈ ಬಾರಿಯೂ ಆಯ್ಕೆ ಆಗುವುದಿಲ್ಲವೆಂದೇ ಯೋಚಿಸಿದ್ದರು. ಆದರೆ ಆತ ಆಶ್ಚರ್ಯಕರ ರೀತಿಯಲ್ಲಿ ಆಯ್ಕೆಯಾಗಿದ್ದರು. ಮುಂದೆ ಆ ವ್ಯಕ್ತಿ ಕೆಲಸದ ಮೇಲೆ ದೆಹಲಿಗೆ ಹೊರಟು ಹೋದರು. ಮಾತ್ರವಲ್ಲ, ಗುರು ಎಂಬ ಭಾವದ ಬಗ್ಗೆ ಅಪಾರ ಪ್ರೀತಿ ಭಕ್ತಿ ಬೆಳೆಸಿಕೊಂಡರು. ಹಾಗೆಯೇ ಇನ್ನೊಂದು ಸಂದರ್ಭ, ಮಲೆನಾಡು ಮೂಲದ ವ್ಯಕ್ತಿಯೋರ್ವ ಸ್ನೇಹಿತರೊಂದಿಗೆ ಶಿವಮೊಗ್ಗದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಜೊತೆಗಾರನೊಬ್ಬ, ಅಲ್ನೋಡು ಅವಧೂತರು, ಬಾ ದರ್ಶನ ಮಾಡೋಣ ಎಂದು ಉಳಿದವರನ್ನು ಕರೆದುಕೊಂಡು ಹೋದರಂತೆ. ಅದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಪರ್ಧೆ ನಡೆಯುತ್ತಿದ್ದ ಸಂದರ್ಭ. ಕುತೂಹಲಗೊಂಡಿದ್ದ ಈ ವ್ಯಕ್ತಿಗೆ ಗುರುನಾಥರು, ನೋಡು ಈಗ ಸಚಿನ್ ವಿಕೆಟ್ ಬಿತ್ತು ಎಂದರು.
ಅದು ನಿಜವಾಗಿತ್ತು. ನಂತರ ಆ ಯುವಕರನ್ನು ಕುರಿತು ಗುರುನಾಥರು, ನೋಡ್ರಪ್ಪ, ಗುಂಪಿನಲ್ಲಿ ಗುರು ಇರುವುದಿಲ್ಲ, ಒಂಟಿಯಾಗಿ ಬನ್ನಿ ಎಂದರು. ಆ ನಂತರ ಗುರುನಿವಾಸಕ್ಕೆ ತೆರಳಿದ ಆ ವ್ಯಕ್ತಿ ತನ್ನ ನಿರುದ್ಯೋಗದ ಕುರಿತು ತನಗಿರುವ ಆತಂಕವನ್ನು ಹೊರಹಾಕಿದರು. ಆಗ ಗುರುನಾಥರು, ಇನ್ನು 13 ದಿನದಲ್ಲಿ ಕೆಲಸ ಹಿಡಿತೀಯಾ, ಆಯ್ತಾ ಎಂದು ಕಳಿಸಿದರು. ಅಂತೆಯೇ 13ನೇ ದಿನದಂದು ಅವರ ಸಂಬಂಧಿಯೊಬ್ಬರೊಂದಿಗೆ ಹೋಟೆಲ್ ವ್ಯವಹಾರ ಆರಂಭಿಸಿದರು. ಇಂದು ಆ ವ್ಯವಹಾರದಿಂದಲೇ ಅವರ ಜೀವನ ಹಸನಾಗಿರುವುದು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 75, ನೆಪ ಮಾತ್ರ ದೇಹ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಗುರುನಾಥರ ಪಾದಗಳೆರಡೂ ಸುಟ್ಟು ಹೋಗಿದ್ದು ಕಾಲಿಗೆ ಬಟ್ಟೆ ಕಟ್ಟಿ ದಿಂಬಿನ ಮೇಲೆ ನಡೆದಾಡುವ ಪರಿಸ್ಥಿತಿ ಉಂಟಾಗಿತ್ತು. ನಾವೆಲ್ಲರೂ ಅವರನ್ನು ಹೊತ್ತುಕೊಂಡೇ ಓಡಾಡುತ್ತಿದ್ದೆವು. ಒಮ್ಮೆ ರಾತ್ರಿ 1 ಗಂಟೆಗೆ ದಿಢೀರನೆ ಎದ್ದ ಗುರುನಾಥರು ಬರಿಗಾಲಿನಲ್ಲಿ ಎದ್ದು ಹೋಗಿ ಯಾರದೇ ಸಹಕಾರವಿರದೆ ಬಂದು ಮಲಗಿದ್ದು ನೋಡಿ ನಮಗೆಲ್ಲ ಆಶ್ಚರ್ಯವಾಯಿತು. ಗುರುವಿಗೆ ದೇಹವೆಂಬುದು ಕೇವಲ ನೆಪ ಮಾತ್ರವಾಗಿದ್ದು ಅದು ತನ್ನನ್ನು ನಂಬಿ ಬರುವ ಭಕ್ತರ ಕಾಯಿಲೆ ಗುಣಪಡಿಸುವುದಕ್ಕೋಸ್ಕರ ಬಳಕೆಯಾಗುತ್ತಿರುತ್ತದೆ. ಗುರುನಾಥರು ಆಗಾಗ್ಗೆ ನನಗೆ ಕಾಲು ನೋವು, ತಲೆಭಾರ ಎಂದು ಹೇಳಿ ಕೆಲ ಭಕ್ತರುಗಳಿಂದ ತಲೆ ಕಾಲುಗಳನ್ನು ಒತ್ತಿಸಿಕೊಳ್ಳುತ್ತಿದ್ದರು. ಅವರುಗಳು ಹೊರಟು ಹೋದ ಮೇಲೆ, ಅಯ್ಯ, ಕ್ಯಾನ್ಸರ್ನಂತಹ ಕಾಯಿಲೆಯನ್ನು ವಾಸಿ ಮಾಡುವ ಶಕ್ತಿ ಆ ಈಶ್ವರ ನೀಡಿರುವಾಗ ನಂಗೆಂಥದಯ್ಯ ಕಾಯಿಲೆ, ಅವರ ಕಾಯಿಲೆ ವಾಸಿಯಾಗಲಿ ಎಂದು ಕಾಲೊತ್ತು ಅಂದೆ ಕಣಯ್ಯ ಅಂತಿದ್ರು. ಗುರು ಕರುಣೆ ಪ್ರೀತಿ ಎಂಬುದು ಜಗತ್ತಿನ ಎಲ್ಲ ಪ್ರೀತಿ ಕರುಣೆಗಳಿಗಿಂತ ಮಿಗಿಲಾದುದು ಎನ್ನಲು ಇಂಥ ಘಟನೆಗಳೇ ನಿದರ್ಶನ. ತುಮಕೂರು ಸಮೀಪದ ಮಠದಲ್ಲಿ ವಾಸವಿದ್ದ ಖ್ಯಾತ ಯತಿಗಳೊಬ್ಬರು ಆಗಾಗ್ಗೆ ಗುರುನಿವಾಸಕ್ಕೆ ಬಂದು ಹೋಗುತ್ತಿದ್ದರು. ಗುರುನಾಥರು ಹಾಗೂ ನಾವು ಕೂಡ ಯತಿಗಳ ದರ್ಶನಕ್ಕೆ ಅಲ್ಲಿಗೆ ಹೋಗುವ ಪರಿಪಾಠವಿತ್ತು. ದೇಹ ಭಾವವನ್ನು ಸಂಪೂರ್ಣವಾಗಿ ತೊರೆದಿದ್ದ ಆ ಯತಿಗಳಿಗೆ ತಮ್ಮ ಬಟ್ಟೆ ಹರಿದು ಹೋದ ಬಗ್ಗೆಯೂ ಗಮನವಿರುತ್ತಿರಲಿಲ್ಲ. ಆದರೆ ಸರ್ವಾಂತರ್ಯಾಮಿಯಾದ ಗುರುನಾಥರು ಕೂಡಲೇ ಯತಿಗಳಿಗೆ ಹಾಗೂ ಮಠಕ್ಕೆ ಬೇಕಾದ ವಸ್ತು ಹಾಗೂ ವಸ್ತ್ರಗಳನ್ನು ಸಕಾಲದಲ್ಲಿ ಕಳುಹಿಸಿಕೊಡುತ್ತಿದ್ದರು. ಸನ್ಯಾಸಿಗಳು ಸದಾ ಸಾಧನ ನಿರತರಾಗಬೇಕೆಂದು ಅಪೇಕ್ಷಿಸುತ್ತಿದ್ದ ನಮ್ಮ ಗುರುನಾಥರು ಅಂತಹ ಸಾಧಕರನ್ನು ಕಣ್ಣರೆಪ್ಪೆಯಂತೆ ಸದಾ ಕಾಯುತ್ತಿದ್ದರು. ಆ ಯತಿಗಳು ಒಮ್ಮೆ ವಿಪರೀತ ಕಾಲು ನೋವಿನಿಂದ ಬಳಲತೊಡಗಿ ಇನ್ನೇನು ದೇಹ ಬಿಡುವ ಹಂತ ತಲುಪಿದ್ದರು. ಈ ವಿಷಯ ತಿಳಿದ ಗುರುನಾಥರು ಕೂಡಲೇ ಅಲ್ಲಿಗೆ ಹೋಗಿ ಯತಿಗಳ ದೇಹವೆಲ್ಲವನ್ನೂ ಸ್ಪರ್ಶಿಸಿ ಅಲ್ಲಿಂದ ಹೊರಟು ಬಂದು ಬೆಂಗಳೂರಿನ ಗುರುಭಕ್ತರ ಮನೆಯಲ್ಲಿ ಮಲಗಿದರು. ಮಲಗಿ ಕೆಲ ಕ್ಷಣದಲ್ಲೇ ವಿಪರೀತವಾಗಿ ಯಾತನೆ ಪಡತೊಡಗಿದರು. ಸುಮಾರು 2 ಗಂಟೆಗಳ ಕಾಲ ನೋವನ್ನು ಅನುಭವಿಸಿದ ಗುರುನಾಥರು ಅನಂತರ ನಿಧಾನವಾಗಿ ಎದ್ದು ಬಿಸಿ ನೀರಿನ ಸ್ನಾನ ಮಾಡಿಸುವಂತೆ ಹೇಳಿದರು. ಸ್ನಾನದ ನಂತರ ಮತ್ತೆ ಆರಾಮವಾದರು. ಅದೇ ಕಾಲಕ್ಕೆ ಸರಿಯಾಗಿ ಆ ಯತಿಗಳು ಸ್ವಸ್ಥರಾದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.
ಅಧ್ಯಾಯ 76 ಹಕ್ಕಿಯ ರೂಪದಲ್ಲಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಆ ದಂಪತಿಗಳು ಗುರುನಿವಾಸಕ್ಕೆ ಬರುವಾಗಲೆಲ್ಲ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಪಲ್ಯ, ಸಿಹಿ ತಿನಿಸುಗಳನ್ನು ತರುತ್ತಿದ್ದರು. ಮಾತ್ರವಲ್ಲ, ತಾವೂ ತಿಂದು ಮನೆಯಲ್ಲಿರುವವರಿಗೆಲ್ಲ ನೀಡಿ ದಾರಿ ಹೋಕರಿಗೂ ಹಂಚುತ್ತಿದ್ದಾಗ ಅವರು ಕಾಣುತ್ತಿದ್ದ ಆನಂದ ವರ್ಣನಾತೀತ. ಒಮ್ಮೆ ಆ ದಂಪತಿಗಳು ಗುರುನಿವಾಸಕ್ಕೆ ಬಂದರು. ಎಂದಿನಂತೆ ಕುಶಲೋಪರಿ ವಿಚಾರಿಸಿ ಗುರುನಾಥರು ಅವರ ಸಮಸ್ಯೆ ಪರಿಹಾರಾರ್ಥವಾಗಿ ಗಣಪತಿ ಹೋಮ ಮಾಡಿಸಲು ಹೇಳಿದರು. ಆದರೆ ಅವರಿಗೆ ಹೊರಡಲು ಅಪ್ಪಣೆ ನೀಡಲಿಲ್ಲ. ರಾತ್ರಿ 10:30 ಇರಬಹುದು. ಚಿಕ್ಕಮಗಳೂರಿನಿಂದ ಬೆಂಗಳೂರು ಕಡೆಗೆ ಕೊನೆಯ ಬಸ್ ಬರುವ ಹೊತ್ತಾಗಿತ್ತು. ಆಗ ಇದ್ದಕ್ಕಿದ್ದಂತೆ ಅವರನ್ನು ಕರೆದ ಗುರುನಾಥರು, ಇನ್ನೂ ಏನು ಮಾಡ್ತಿದ್ದೀರಾ, ಹೋಗಿ ನಾಳೆ ಬೆಳಗ್ಗೇನೆ ಹೋಮ ಮುಗಿಸಿ ಎಂದರು. ಸಮಯ 10:30 ಎಂದು ತಿಳಿದು, ಈಗ ಬರುವ ಬಸ್ಸೇ ಕೊನೆಯದಲ್ವೇ, ಹೊರಡಿ, ಬಸ್ನಲ್ಲಿ ನಿಮಗಾಗಿ ಮುಂದುಗಡೆ 2 ಸೀಟ್ ಖಾಲಿ ಇದೆ. ಆ ದೇವರಿಗೆ ಬೇಕಾದರೆ ಅವನೇ ಹೋಮ ಮಾಡಿಸ್ಕೋತಾನೆ, ನೀವೆಂತ ಮಾಡ್ತೀರಿ ಎಂದು ಕಳಿಸಿದರು. ಆ ದಂಪತಿಗಳು ನಿಲ್ದಾಣದ ಬಳಿ ಬರುವಷ್ಟರಲ್ಲಿ ಬಸ್ ಕೂಡ ಬಂತು. ಮಾತ್ರವಲ್ಲ, ಗುರುನಾಥರು ಹೇಳಿದಂತೆ ಮುಂದುಗಡೆಯ 2 ಸೀಟ್ ಖಾಲಿ ಇದ್ದು ಇವರು ಅದರಲ್ಲಿ ಕುಳಿತುಕೊಂಡರು. ಅವರು ನಾಳೆ ಬೆಳಗ್ಗೆ ಪುರೋಹಿತರನ್ನು ಎಲ್ಲಿಂದ ಕರೆತರುವುದು ಎಂದು ಯೋಚಿಸುತ್ತಾ ಮನೆ ತಲುಪಿದರು. ಆಗ ಕೆಲವು ದಿನಗಳಿಂದ ಇವರ ಮನೆಗೆ ಬರಬೇಕೆಂದಿದ್ದ ಸ್ನೇಹಿತರೊಬ್ಬರು ತಮ್ಮ ಜೊತೆ ಒಬ್ಬರನ್ನು ಕರೆದುಕೊಂಡು ಇವರ ಮನೆಗೆ ಬಂದರು. ಉಭಯ ಕುಶಲೋಪರಿ ನಂತರ ಇವರು ಬಂದ ಅತಿಥಿಗಳಿಗೆ ತಾವು ಸಖರಾಯಪಟ್ಟಣಕ್ಕೆ ಹೋಗಿ ಬಂದ ವಿಷಯ ತಿಳಿಸಿ ಮಾರನೆಯ ದಿನವೇ ಗಣಪತಿ ಹೋಮ ಮಾಡಬೇಕಾದ ಅನಿವಾರ್ಯತೆಯನ್ನು ತಿಳಿಸಲು ಆ ಸ್ನೇಹಿತರು ತಮ್ಮ ಜೊತೆ ಬಂದಿರುವವರು ಪುರೋಹಿತರೇ ಎಂದು, ಅವರೇ ಹೋಮ ಮಾಡುವರು ಎಂದೂ ತಿಳಿಸಿದರು. ಹಾಗೂ ತಾವೇ ಅಡುಗೆ ಕಾರ್ಯ ಮಾಡುವನೆಂದೂ ತಿಳಿಸಿದರು. ಹೀಗೆ ಗುರು ತನ್ನ ಕಾರ್ಯವನ್ನು ತಾನೇ ನೆರವೇರಿಸಿಕೊಂಡನು. ಪೂರ್ಣಾಹುತಿಯಾಗಿ ಮಂಗಳಾರತಿ ಹೊತ್ತಿಗೆ ಸರಿಯಾಗಿ 2 ಹಕ್ಕಿಗಳು ಕಿಟಕಿ ಹತ್ತಿರ ಕುಳಿತು ನಂತರ ಹಾರಿಹೋದವು. ಆಗ ನಾನು 2 ಹಕ್ಕಿಗಳ ರೂಪದಲ್ಲಾದರೂ ನಿಮ್ಮ ಮನೆಗೆ ಬರುವೆ ಎಂಬ ಗುರುನಾಥರ ಮಾತು ನೆನಪಾಗಿ ಕಣ್ತುಂಬಿ ಬಂತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.